ಬೀದರಲ್ಲಿ ಸೋಮವಾರ ನಡೆದ ರಾಜ್ಯಾಧ್ಯಕ್ಷರ ಅಭಿನಂದನಾ ಸಮಾರಂಭದಲ್ಲಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಮಾತನಾಡಿ, ಮುಂಬರಲಿರುವ ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದ ಇಪ್ಪತ್ತೆಂಟು ಸ್ಥಾನಗಳನ್ನು ಬಿಜೆಪಿ ಗೆಲ್ಲಲೇಬೇಕಿದೆ. ಅದಕ್ಕಾಗಿ ವಿನಂತಿಸಲೇನೆಂದರೆ, ನಾನು ಬೀದರ್ಗೆ ಬಂದಿದ್ದೇನೆ. ನನ್ನ ಅಧ್ಯಕ್ಷತೆಯಲ್ಲಿ ಒಬ್ಬ ಒಬ್ಬೇ ಕಾರ್ಯಕರ್ತರು ಸಹ ತಲೆತಗ್ಗಿಸುವಂತೆ ಮಾಡಲಾರೆ ಎಂದು ವಿಜಯೇಂದ್ರ ಆಶ್ವಾಸನೆ ನೀಡಿದರು. ಕಾಂಗ್ರೆಸ್ನವರ ಮಾತಿಗೆ ಯಾರೂ ಮರಳಾಗಬೇಡಿ, ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಪಕ್ಷವನ್ನ ಯಶಸ್ಸಿನತ್ತ ಕೊಂಡೊಯ್ಯೋಣ ಎಂದು ಹೇಳಿದರು. Shrimant Rao Inchure, N K S T V four news, Bidar.
ಆಸೀನರಾಗಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಕಾರ್ಯಕರ್ತ ಬಂಧುಗಳು, ವೇದಿಕೆ ಮೇಲಿರ್ತಕ್ಕಂಥವರಿಗೆ ಕಾರ್ಯಕರ್ತ ಬಂಧುಗಳು ಅಂತ ಹೇಳಿದೆ. ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಕೂತಿರ್ತಕ್ಕಂಥವ್ರಿಗೆ ಆತ್ಮೀಯ ಕಾರ್ಯಕರ್ತ ಬಂಧುಗಳು ಅಂತ ಹೇಳಿದೆ. ಅದಕ್ಕೆ ಕಾರಣ ಇದೆ. ಇವತ್ತಿನ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೂಡ ಇದ್ದಾರೆ. ಇವತ್ತು ಬೇಡ ಅಂತ ಹೇಳಿದ್ರು ರಾಜ್ಯ ತುಂಬ ನಲವತ್ತೆಂಟು ಗಂಟೆಗಳ ಕಾಲ ಬೀದರ್ ಜಿಲ್ಲೆಯ ಓಡಾಡುವರು. ವೇದಿಕೆ ಮೇಲಿರ್ತಕ್ಕಂಥ ಕೂತಂತವ್ರಿಗೆ ಕಾರ್ಯಕರ್ತರು ಅಂದ್ರೆ ವೇದಿಕೆ ಮುಂದೆ ಮುಂದೆ ಕೂತಿರ್ತಕ್ಕಂಥ ಆತ್ಮೀಯ ಕಾರ್ಯಕರ್ತ ಬಂಧುಗಳು ಅಂತ ಕರೀತಾರೆ. ಕಾರಣ ಇದೆ. ವೇದಿಕೆ ಮೇಲೆ ಕೂತಿರ್ತಕ್ಕಂಥ ನಮ್ಮ ಮುಖಂಡರಿಗೆ ಕಾರ್ಯಕರ್ತರ ಬೆಲೆ ಏನು, ಕಾರ್ಯಕರ್ತರ ಶ್ರಮ ಏನು, ಯಾವ ರೀತಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಲವಾರು ದಶಕಗಳಿಂದ ರಾಜ್ಯದಲ್ಲಿ ಮತ್ತು ಬೀದರ್ ಜಿಲ್ಲೆಯಲ್ಲಿ ಗೌರವಿಸಿ ಪಕ್ಷವನ್ನು ಕಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಮರ್ತಿದ್ದಾರೆ. ಪಕ್ಷ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು. ರಾಜ್ಯದ ಅಧ್ಯಕ್ಷರಾಗಿ ಮಾತನ್ನು ಹೇಳಿದ್ರೆ ಒಂದು ಕ್ಷಣ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಅನ್ನೋದ್ರಿಂದ ಹೆಮ್ಮೆ ಇರಬೇಕು. ಕಾರ್ಯಕರ್ತರು ಗೌರವ ಪಟ್ಟಿದ್ದಾರೆ, ನಮ್ಮ ವೇದಿಕೆ ಮೇಲೆ ಕೂರಿಸಿದ್ದಾರೆ ಅಂತ ಹೇಳಿದ್ರೆ ಆ ಗೌರವ ತೆಗಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ಕೂಡ ಕಾರ್ಯಕರ್ತರಿಗಿದೆ. ಅದನ್ನ ಮರೀಬಾರದು ನಮ್ಮ ಮುಖಂಡರು. ಎಲ್ಲೋ ಒಂದ್ ಕಡೆ ನಮ್ಮ ಮುಖಂಡರಿಗೆ ಅನಿಸಿರ್ಬೋದು, ನಾನು ಚುನಾಯಿತ ಪ್ರತಿನಿಧಿ ಆದ್ಮೇಲೆ ಭಾರತೀಯ ಜನತಾ ಪಾರ್ಟಿ ಹುಟ್ಟಿದೆ ಬೀದರ್ ಜಿಲ್ಲೆಯಲ್ಲಿ ಅಂತೇಳಿ, ಅದಕ್ಕೆ ಸಮಸ್ಯೆ ಆಗಿರ್ತಕ್ಕಂಥದ್ದು. ನಾನು ಎಂ ಎಲ್ ಎ, ನಾನು ಜನಪ್ರತಿನಿಧಿ ಆದ್ಮೇಲೆ ಭಾರತೀಯ ಜನತಾ ಪಾರ್ಟಿ ಬೀದರ್ ಜಿಲ್ಲೆಯಲ್ಲಿ ಹುಟ್ಟಿದೆ ಅಂತೇಳಿ. ಪಾಪ ಪುಣ್ಯಾತ್ಮ ರಾಮಚಂದ್ರ ವೀರಪ್ಪ ಇವತ್ತು ಕೂಡ ನಾನು ನೆನಪು ಮಾಡ್ಕೋಬೇಕು. ಐದು ಬಾರಿ ಐದು ಬಾರಿ ಸಂಸದರಾಗಿ ಭಾರತೀಯ ಜನತಾ ಪಾರ್ಟಿ ಒಂದು ಭದ್ರ ಬುನಾದಿಯನ್ನು ಹಾಕ್ತಕ್ಕಂಥ ಕೆಲಸ ಆ ಪುಣ್ಯಾತ್ಮರ ಕೈಯಲ್ಲಿ ಆಗಿದ್ದನ್ನೆಲ್ಲ ಮರ್ತೇವೆ ನನಗೆ ಪರಿಸ್ಥಿತಿ ಬಂದಿರ್ತಕ್ಕಂಥದ್ದು. ಆತ್ಮೀಯ ಕಾರ್ಯಕರ್ತರೇ, ನಾನು ಬಂದಿರತಕ್ಕಂಥ ಉದ್ದೇಶ ಬೇರೆ. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಜನ.